ಲೋ ರಾಮು, ಹೋಗು ಜಲ್ದಿ, ಬುಕ್ಸ್ ಮೇಲೆಲ್ಲ ನೀರ್ ಚೆಲ್ಬಿಟ್ ಬಾ ಹೋಗು. ಆ ಮ್ಯಾಮ್ ಇವತ್ತು ಪಾಠ ಮಾಡಕ್ಕೆ ಆಗ್ಬಾರ್ದು, ಹಂಗ್ ಮಾಡ್ತಾ ಇದೇ ಬುಕ್ಸ್ ತಾನೇ ತಗೊಂಡವ್ರು ಪಾಠ ಮಾಡಕ್ ಬರ್ತಿದ್ದು. ಇವತ್ತು ಅವ್ರಿಗೆ ಪಾಠ ಮಾಡಕ್ಕೆ ಬುಕ್ಸ್ ಸಿಗ್ಬಾರ್ದು, ಹಂಗ್ ಮಾಡ್ಬಿಡು. ಹೋಗು ಮೊದ್ಲು ನೀನು ಹೋಗಿ ನೀರ್ ಹಾಕ್ಬಿಟ್ಟು ಬಂದ್ಬಿಡು ಬುಕ್ಸ್ ಮೇಲೆಲ್ಲ. ಹೋಗು, ಏನ್ ಮಾಡ್ತಾ ನಿಂತಿದ್ದಿ ನೀನು? ಜಲ್ದಿ ಹೋಗು, ಅಲ್ಲಿಗೆ ನೀರ್ ಹಾಕ್ಬಿಟ್ಟು ಬಂದ್ಬಿಡು. ಓ ಗುಂಡ, ನಂಗೆ ಭಯ ಆಗ್ತಾ ಇದೆ ಕಣೋ. ಮ್ಯಾಮ್ ಏನಾದ್ರು ಬಂದ್ಬಿಟ್ರೆ ಈಗ ನಮ್ಮನ್ನ ನೋಡ್ಬಿಟ್ರೆ? ನೀನ್ ಹಿಂಗೆ ಅನ್ಕ ನಿಂತ್ಕೋ, ಮ್ಯಾಮ್ ಬರೋದೇನು, ಎಲ್ಲ ಬಂದ್ಬಿಡ್ತಾರೆ. ಜಲ್ದಿ ಹೋಗಿ ಹಾಕು ಹೋಗು, ಇನ್ನು ಸ್ವಲ್ಪ ಪೀಡ್ ಆಯ್ತು. ಅಲ್ಲ, ನಮ್ ಚಿಂಟುಗೆನೆ ಹೆಂಗ್ ಬೈಯಕ್ಕೆ ಅವ್ರ್ಯಾರು ಅವ್ರ್ಯಾರು ಅಂತ. ಹೋಗು, ನೀರ್ ಹಾಕು ಹೋಗು. ಓ, ನಂಗ್ ಭಯ ಆಗ್ತಾ ಇದೆ ಗುಂಡ, ನಂಗ್ ಭಯ ಆಗ್ತಾ ಇದೆ ಕಣೋ. ಏ ಹಾಕು ಈಗ ನೀನು, ಜಾಸ್ತಿ ಮಾತಾಡ್ಬೇಡ, ಜಲ್ದಿ ಹಾಕು ನೀನು. ಹ್ಮ್ ಸರಿ. ಲೋ ರಾಮು, ಜಲ್ದಿ ಬಾ, ಬೇಗ ಓಡಿ ಓಡಿ. ಲೇ ಪಮ್ಮಿ, ಓಡೆ ಓಡೆ, ಬೇಗ ಓಡು. ಲೋ ರಾಮು, ಜಲ್ದಿ ಬಾ. ನಿಂತ್ಕೊಳ್ಳಿ, ನಾನು ಬರ್ತೀನಿ. ಎಲ್ಲಿಗಂಗ್ ಓಡ್ತಾ ಇದ್ದೀರಿ ನನ್ನೇ ಬಿಟ್ಬಿಟ್ಟು? ನಿಂತ್ಕೊಳ್ಳಿ. ಏ ಜಲ್ದಿ ಬಾ. ಸರಿಯಾಗಿ ಮಾಡಿದೀವಿ ಅಲ್ವಾ? ಮ್ಯಾಮ್ಗಂತೂ ಸರಿಯಾಗಿ ಮಾಡಿದೀವಿ. ಇನ್ಯಾವತ್ತೂ ಮ್ಯಾಮ್ ನಮ್ ಸುದ್ದಿನೇ ಬರ್ಬಾರ್ದು. ಅಲ್ಲ, ಹೆಂಗ್ ಮಾತಾಡ್ತಾರೆ ನೋಡು. ನಮ್ ಚಿಂಟುಗೆನೆ, ಚಿಂಟು ಎಲ್ಲೂ ಬಂದಿಲ್ಲ ಇವತ್ತು. ಮ್ಯಾಮ್ಗಂತೂ ಸರಿಯಾಗಿ ಮಾಡಿವಿ. ಈಗ ಮ್ಯಾಮ್ ಬುಕ್ ತಗೊಳಕ್ ಅಂದ್ಬಿಟ್ಟು ಬರ್ತಾರೆ, ಬುಕ್ ಎಲ್ಲ ಫುಲ್ಲು ಹಾಳಾಗ್ಬಿಟ್ಟಿರುತ್ತೆ. ಏನ್ ಪಾಠ ಮಾಡ್ತಾರೆ? ಏನ್ ಮಾಡೋದು? ಆ ಮ್ಯಾಮ್ ಇನ್ನೂ ಏನಾದ್ರೂ ಮಾಡ್ಬೇಕು, ಇಷ್ಟು ಸಾಕಾಗಲ್ಲ. ನಮ್ ಚಿಂಟುವಾಗ ಏನಾದ್ರು ಮಾಡಿರೋದಕ್ಕೆ ಇನ್ನೂ ಏನಾದ್ರೂ ಮಾಡ್ಬೇಕು ದೊಡ್ಡದಾಗಿ. ಅಯ್ಯೋ ಗುಂಡ, ಸಾಕು ಬಿಡು, ಇಷ್ಟು ಮಾಡಿರೋದೇ ಸಾಕು. ಆ ಮ್ಯಾಮು ಇಷ್ಟಕ್ಕೆ ಸುಸ್ತಾಗ್ಬಿಟ್ಟಿರ್ತಾರೆ, ಸಾಕು ಬಿಡು. ಓ ಗುಂಡ, ಆ ನಾವು ಮಮ್ಮಿ ಯಾಕೆ ಇಷ್ಟು ನಗ್ತಿದ್ದೀರಿ? ಆಟ ಆಡ್ಕೊ ಬಂದ್ರಾ? ಇಲ್ಲ ಚಿಂಟು, ಸೂಪರ್ ಆಗಿ ಒಂದ್ ಕೆಲಸ ಮಾಡಿ ಬಂದೀವಿ, ನಿಮ್ಗೆ ಹೇಳಲ್ಲ. ಲೋ ಪ್ಲೀಸ್ ಹೇಳ್ರು, ಏನ್ ಮಾಡಿದ್ರಿ ನೀವೆಲ್ಲ? ನಾವ್ ಹೇಳಲ್ಲ, ಪ್ಲೀಸ್ ಕಣೆ. ಪಮ್ಮಿ, ನೀನ್ ನನ್ನ ಕ್ಲೋಸ್ ಫ್ರೆಂಡ್ ಅಲ್ವೇನೆ? ಲೋ ಗುಂಡ, ನಾವು ಹೇಳ್ರು, ಏನ್ ಮಾಡಿದ್ರಿ? ಅಲ್ಲ, ಚಾಕ್ಲೇಟ್ ತಿನ್ಕೊಬಿಟ್ರಾ? ನಂಗೆ ಹೇಳ್ದೆ, ಅದಕ್ಕೆ ಎಷ್ಟು ನಗ್ತಾ ಇದ್ದೀರಾ? ನಂಗೊಂದು ಕೊಟ್ರ ಚಾಕ್ಲೇಟು? ನಮ್ಮ ಮಮ್ಮಿ ದಿನ ಚಾಕ್ಲೇಟ್ ಕೊಡ್ತಿದ್ರು, ಇವತ್ತು ನಂಗೆ ಚಾಕ್ಲೇಟೇ ಕೊಟ್ಟಿಲ್ಲ ಕಣೋ. ಇದ್ರೆ ಕೊಟ್ರು? ಏ, ಅದಕ್ಕಿಂತ ಒಳ್ಳೇದು. ಏನು, ಡೇರಿ ಮಿಲ್ಕ್ ಕೊಟ್ರಾ? ಹೋಗು, ಯಾವಾಗ್ಲೂ ಬರೀ ತಿನ್ನೋದೆ. ಮ್ಯಾಮ್ಗೆ ನಾವು ಏನ್ ಮಾಡಿ ಬಂದೀವಿ ಗೊತ್ತಾ? ಬುಕ್ನೆಲ್ಲ ತ್ಯಾವ ಮಾಡಿ ಬಂದ್ಬಿಟ್ಟಿದೀವಿ. ನೀವೆಲ್ಲ ಯಾಕೋ ಈ ತರ ಮಾಡಿದ್ದೀರಾ? ಮ್ಯಾಮ್ ಗೊತ್ತಾದ್ರೆ ಬಿಡ್ತಾರಾ? ಎಲ್ಲರಿಗೂ ಬಾಸುಂಡೆ ಬರಂಗ ಚೆನ್ನಾಗಿ ಒದ್ದಾಕ್ಬಿಡ್ತಾರೆ ಅಷ್ಟೇನೆ. ಏನ್ ಬುದ್ಧಿ ಇಲ್ವಾ ನಿಮ್ಗೆ ಯಾರಿಗೂ? ಯಾಕೆ ಪಮ್ಮಿ ಈ ತರ ಮಾಡಿದ್ದೀರಾ ನೀವೆಲ್ಲ ಸೇರ್ಕೊಂಡು? ಮ್ಯಾಮ್ ಹೆಂಗ್ ಹೊಡಿತಾರೆ ಗೊತ್ತಾ? ಮನೆಗೆಲ್ಲ ಹೇಳ್ಬಿಡ್ತಾರೆ ಕಣೋ.
ಲೋ ಗುಂಡ, ಯಾಕೋ ಈ ತರ ಮಾಡ್ಬಿಟ್ಟಿದೀಯ ನೀನು? ಲೋ ನಾಮು, ಹೋಗೋ, ಈ ತರ ಎಲ್ಲ ಮಾಡ್ಬಾರ್ದಾಗಿತ್ತು ಕಣೋ ನೀವು. ಅಲ್ಲ ಕಣೋ, ಯಾಕೋ ಹಿಂಗ್ ಮಾಡಕ್ ಹೋಗಿದ್ದೀರಿ ನೀವು? ಬೈತಾರೆ ಕಣೋ ಮ್ಯಾಮು. ಇವಾಗ ಏನ್ ಮಾಡೋದು? ಕದ್ಬಿಟ್ಟು ಪನಿಷ್ಮೆಂಟ್ ಕೊಟ್ಬಿಟ್ರೆ. ಬಾಯಿ ಮುಚ್ಚು, ಯಾಕೆ ಕಿಚ್ಕೊತಿದ್ಯಾ ನೀನು? ಯಾರಿಗೂ ಹೇಳ್ಬೇಡ, ಯಾರಿಗೂ ಗೊತ್ತಿಲ್ಲ. ಇಲ್ಲ ಕಣೋ, ಮ್ಯಾಮ್ ಬಂದೇ ಬರ್ತಾರೆ, ಅವ್ರಿಗೆ ಗೊತ್ತಾಗೆ ಗೊತ್ತಾಗುತ್ತೆ ಕಣೋ. ನೀವು ಯಾಕೆ ಈ ತರ ಮಾಡಿದ್ದೀರಾ ಹೇಳಿ, ನಂಗೆ ಭಯ ಆಗ್ತಿದೆ ತುಂಬಾ. ನೀನ್ಯಾಕೆ ಭಯ ಪಡ್ತೀಯ ಚಿಂಟು? ನಾವಿಲ್ವಾ? ನೀನ್ ಕಿರ್ಚ್ಬೇಡ, ನೀನ್ ಕಿರ್ಚಿದ್ರೆ ಮ್ಯಾಮ್ಗೆಲ್ಲ ಗೊತ್ತಾಗ್ಬಿಡುತ್ತೆ. ಮ್ಯಾಮ್ಗೆಲ್ಲ ಗೊತ್ತಾಗ್ಬಿಟ್ಟು ನಮ್ ಜೊತೆ ಬೈದ್ ಬಿಡ್ತಾರೆ, ಪನಿಷ್ಮೆಂಟ್ ಕೊಟ್ಬಿಡ್ತಾರೆ, ಆಮೇಲೆ ಹೋಮ್ವರ್ಕ್ ಎಲ್ಲ ಜಾಸ್ತಿ ಕೊಡ್ತಾರೆ. ಯಾಕಂಗ್ ಕಿರ್ಚ್ತಾ ಇದೀಯ ನೀನು? ಕಿರ್ಚ್ಬೇಡ, ಸುಮ್ ಬಾಯಿ ಮುಚ್ಕೊಂಡಿರು ನೀನು. ಆಮೇಲೆ ಇವಾಗೇನು ನಿಮ್ಮ ಮಮ್ಮಿಗೆ ಮಾತ್ರ ನಿಮ್ಮ ಮಮ್ಮಿಗೆ ಮಾತ್ರ ಕರ್ಸ್ಬಿಟ್ಟು ಹೋಗ್ತಿದ್ದಾರೆ. ಆಮೇಲೆ ನನ್ ನಮ್ಮ ಮಮ್ಮಿನ, ನಮ್ಮ ಡ್ಯಾಡಿನ, ಆಮೇಲೆ ಗುಂಡವ್ರ ಮಮ್ಮಿ ಡ್ಯಾಡಿ, ಪಮ್ಮಿ ಅವ್ರ ಮಮ್ಮಿ ಡ್ಯಾಡಿ ಎಲ್ಲರನ್ನೂ ಕರ್ಸ್ಬಿಡ್ತಾರೆ. ಸುಮ್ ಬಾಯಿ ಮುಚ್ಚು ನೀನು, ಕಿರ್ಚಬೇಡ. ನಾವು ನಿನ್ನೂ ಒಳ್ಳೇದಕ್ಕೆ ಗೊತ್ತಾ ಮಾಡಿದ್ದು, ಆ ಮ್ಯಾಮ್ ಸರಿಯಾಗಿ ಮಾಡಿದ್ದೀವಿ ಇರು. ನಿನಗೆ ಎಷ್ಟು ಬಯಸ್ಬಿಟ್ರು, ಅದು ನನ್ನ ಫ್ರೆಂಡ್ಗೆ ನಮ್ಮ ಫ್ರೆಂಡ್ಗೆ ಹಂಗೆ ಬಯಸ್ಬಿಟ್ಟಾಗ ನಾವು ಸುಮ್ಮನಿರ್ಬೇಕಾ? ನಾನು ನಿಂಗೇನು ಗೊತ್ತಾಗೋದಿಲ್ವೇನೆ? ಏ ಚಿಂಟು, ಗೊತ್ತಾಗಲ್ವಾ ನಿಂಗೆ? ಅದಕ್ಕೆ ಹಂಗ್ ಆಡ್ತಾ ಇದ್ದೀನಿ ನೀನು? ಸುಮ್ ಬಾಯಿ ಮುಚ್ಕೊಂಡಿರು ನೀನು, ನಿನ್ಗೆ ಸ್ವಲ್ಪನೂ ಗೊತ್ತಾಗಲ್ಲ. ಆ ಮ್ಯಾಮ್ಗೆ ಇನ್ನೂ ಜಾಸ್ತಿ ಮಾಡ್ಬೇಕಿತ್ತು. ಅದೇ ಮ್ಯಾಮ್ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಒಂದೇ ಒಂದ್ ಸ್ವಲ್ಪ ಅರ್ಧ ಲೋಟ ಮಾತ್ರ ಬುಕ್ ಮೇಲೆ ನೀರು ಇದ್ಬಿಟ್ಟು ಬಂದ್ಬಿಟ್ವಿ. ನಂಗೆ ಭಯ ಆಗ್ತಿದೆ ಕಣ್ರು, ಮ್ಯಾಮ್ ಗೊತ್ತಾಗುತ್ತೆ ಕಣ್ರು, ಅಲ್ಲೆಲ್ಲ ಬೈತಾರೆ. ನೀವ್ ಯಾಕೆ ಹಂಗ್ ಮಾಡಿದ್ದೀರಾ? ನೀವು ಹೇಳಿದ ಮಾತನ್ನೇ ಕೇಳೋದಿಲ್ಲ ನೀವ್ ಯಾರೂನು. ನಂಗೆ ಅದಕ್ಕೆ ನಿಮ್ಗೆಲ್ಲ ಕಂಡ್ರೆ ಕೋಪ ಬರುತ್ತೆ ನನ್ಗೆ. ಈಗಲೇ ನಂಗೆ ತುಂಬಾ ಬೇಜಾರಾಗಿದೆ, ಮತ್ತೆ ನೀವೆಲ್ಲ ಬೇಜಾರ್ ಮಾಡ್ತೀರಾ ಕಣ್ರು. ನಾನೇನು ಹೇಳಿದ್ನಾ ನಿಮ್ಗೆ ಹೋಗಿ ಇಲ್ಲಿಗೆ ನೀರ್ ಹಾಕೋದ್ ಬನ್ನಿ ಬುಕ್ ಮೇಲೆ ಅಂತ? ನಮ್ಮಮ್ಮ ಹೇಳಿದಾರೆ ನೊಂದು ಕಂಪ್ಲೇಂಟ್ ಬಂದು ನಿಂಗೆ ಸರಿಯಾಗಿ ಬಾರಿಸ್ಬಿಡ್ತೀನಿ ಅಂತ. ನೀವು ನೋಡಿದ್ರೆ ಈ ಥರ ಎಲ್ಲ ಮಾಡ್ಬಿಟ್ಟು ಇನ್ನೂ ಬಯಸ್ತೀರಲ್ಲೋ ನನ್ನ. ಬೇಜಾರಾಗುತ್ತೆ ಕಣ್ರು ನಂಗೆ, ಈ ಥರ ಎಲ್ಲ ಮಾಡಬೇಡಿ ನೀವು. ಈಗ ಏನ್ ಮಾಡೋದು? ಮ್ಯಾಮಿಗೆ ಗೊತ್ತಾಗ್ಬಿಟ್ರೆ ಚಂದ ಬೈದ್ಬಿಡ್ತಾರೆ ಎಲ್ಲರನ್ನೂ. ಸುಮ್ಮನೆ ಹೋಗ್ರು, ಈ ಥರ ಎಲ್ಲ ಮಾಡಬೇಡಿ ನೀವು. ಏ ಬಾಯಿ ಮುಚ್ಚು, ಕಿರ್ಚ್ಬೇಡ ನೀನು. ಮ್ಯಾಮ್ ಏನಾದ್ರು ಬಂದ್ಬಿಟ್ರೆ ಏನ್ ಮಾಡೋದು? ಯಾಕಂಗ್ ಕಿರ್ಚಾಡ್ತಾ ಇದೀಯ ನೀನು? ಏನು ಸ್ವಲ್ಪನೂ ಗೊತ್ತಾಗಲ್ವಾ? ನಂಗ್ ಭಯ ಆಗ್ತಿದೆ ಕಣ್ರು, ಏನ್ ಮಾಡೋಣ ಈಗ? ಬನ್ನಿ ಮನೆಗೆ ಹೋಗ್ಬಿಡೋಣ. ಮನೆಗೆ ಹೋಗ್ಬೇಕು ಅಂದ್ರೆ ವ್ಯಾನ್ ಬರ್ಬೇಕು. ಸರಿ ಬನ್ನಿ, ಹೋಗಿ ಆಚೆ ಕೂತ್ಕೊಳ್ಳೋಣ. ಪ್ರಿನ್ಸಿಪಲ್ ಮ್ಯಾಮ್ ಬಂದ್ರೆ ದೊಣ್ಣೆ ತಕೊಂಡು ಸರಿಯಾಗಿ ಬಿಡ್ತಾರೆ. ಮತ್ ನಾವೀಗ ಏನ್ ಮಾಡೋದು? ಎಲ್ಲಾನು ಹಾಳು ಮಾಡ್ಬಿಡ್ತೀರಾ ನೀವು. ನಾನು ಹೆಂಗೋ ಇವತ್ತು ಒಂದಿನ ಕ್ಲಾಸ್ ಕೇಳ್ಕೊಂಡು ನಾಳೆ ಅಜ್ಜಿಗೆ ಹೇಳ್ಬಿಟ್ಟು ಒಂದಿನ ಉಳ್ಕೊಬಿಡೋಣ ಮನೇಲಿ ಅಂತ ಅನ್ಕೊಂಡಿದ್ದೆ. ಈಗ ನಾಳೆಗೆ ಉಳ್ಕೊಬಿಟ್ರೆ ಮ್ಯಾಮು, ಈಗ ಅಮ್ಮ ಉಳ್ಸೋದಿಲ್ಲ ಕಣೆ, ಮ್ಯಾಮು ಹೇಳ್ಬಿಡ್ತಾರೆ. ಅಮ್ಮಂಗೆ ಫೋನ್ ಮಾಡಿ, ಯಾಕ್ರೋ ಈ ಥರ ಮಾಡ್ಬಿಟ್ಟಿದ್ದೀರಾ ನೀವೆಲ್ಲ ಸೇರ್ಕೊಂಡು? ಯಾವಾಗ್ಲೂ ನನಗೆ ಬೈಸ್ತಾ ಇರ್ತೀರಾ ಕಣೋ, ನನ್ನೇ ಸಿಕ್ಕಿಸ್ಬಿಡ್ತೀರಾ ನೀವು. ಬಾಯಿ ಮುಚ್ಚು ಚಿಂಟು, ಮ್ಯಾಮ್ಗೇನ್ ಕನ್ಸು ಬಿದ್ದಿರ್ತದ? ಹೇಳು, ಅವರು ನಾವೇ ಚೆಲ್ಲಿದೀವಿ ಅಂತ ಹೇಳಕ್ಕೆ. ಸುಮ್ನಿರು. ಅಲ್ಲ ಕಣ್ರು, ಅಲ್ಲ ನೀವೇ ತಾನೇ ಚೆಲ್ಲಿರೋದು, ಕನ್ಸು ಬಿದ್ದಿರ್ತದ ಅಂತೀರಲ್ಲ. ಇನ್ನು ಗೊತ್ತು ನಮಗ್ ಗೊತ್ತು, ಇನ್ಯಾರು ಗೊತ್ತು, ಯಾರಿಗೂ ಗೊತ್ತಿಲ್ಲ. ಬಾಯಿ ಮುಚ್ಚು ನೀನು. ಹೇಳಿ ಹೇಳಿ ಎಲ್ಲರಿಗೂ ಗೊತ್ತಾಗ್ಬಂಗ್ ಮಾಡ್ಬೇಡ. ಅದೇ ರಿತಿಕ್ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ರೆ ಹೋಗಿ ಮಿಸ್ ಕೇಳ್ಬಿಡ್ತಾರೆ ಅಷ್ಟೇ. ಬಾಯಿ ಮುಚ್ಚು ನೀನು. ಸುಮ್ಮನೆ ಇದೆ ಚಿಂಟು, ಏನು ಆಗೋದಿಲ್ಲ. ಮ್ಯಾಮ್ಗೆ ಸುಮಾರು ಸಲ ನೀರೆಲ್ಲ ಚೆಲ್ಲಿದೀವಿ ತಾನೇ.
ಆದ್ರೂ ಯಾಕೋ ಭಯ ಆಗ್ತಿದೆ ಕಣ್ರು ನಂಗೆ, ಹಿಂಗೆಲ್ಲ ಮಾಡ್ಬಾರ್ದಿತ್ತು. ಸರಿ ಬಿಡಿ, ಪರವಾಗಿಲ್ಲ. ಆದ್ರೂ ಮ್ಯಾಮ್ದೇ ತಾನೇ ತಪ್ಪು. ನಮ್ಮ ಮಮ್ಮಿಗೆ ಎಲ್ಲಾನು ಕರ್ದ್ಬಿಟ್ಟು ಏನೇನೋ ಸುಳ್ಳು ಹೇಳ್ಬಿಟ್ಟು ನಮ್ಮ ಮಮ್ಮಿ ಕೈಲಿ ಬೈಸ್ಬಿಟ್ರು ಅಲ್ವಾ? ಸರಿಯಾಗಿ ಮಾಡಿದ್ದೀರಾ ಬಿಡಿ, ಇನ್ನೇನ್ ಮಾಡೋಕ್ಕಾಗುತ್ತೆ? ಮ್ಯಾಮು ಮಾಡಿರೋ ತಪ್ಪು, ಅದಕ್ಕೆ ಅವ್ರಿಗೆ ಹಂಗೆ ಮಾಡ್ಬೇಕು. ಸರಿ ಕಂಡು, ಹೋಗ್ಬೇಕಾದ್ರೆ ಡೈರಿ ಮಿಲ್ಕ್ ತಕೊಂಡು ಹೋಗೋಣ. ಅಜ್ಜಿ ಹತ್ರ ನಾನು ಕಾಸು ಇಸ್ಕೊಂಡು ಬಂದಿದ್ದೀನಿ, ಎಲ್ಲ ಡೈರಿ ಮಿಲ್ಕ್ ತಿನ್ಕೊಂಡು ಹೋಗೋಣ, ಆಯ್ತಾ? I dairy milk ನನಗೆ ಎರಡು. ಏ ನಂಗೂ ಕೊಡ್ಸೆ ಚಿಂಟು. ಏ ಇಲ್ಲ, ಅಜ್ಜಿ ಕೊಟ್ಟಿರೋದು ಬರೀ ಎಲ್ಲರಿಗೂ ಒಂದೊಂದು ತಕೋದು, ನೀನು ಒಂದ್ ತಕೋ ಅಂತ ಅಷ್ಟೇ ಅಜ್ಜಿ ಕೊಟ್ಟಿರೋದು. ಅದು ಮಮ್ಮಿಗೆ ಗೊತ್ತಿಲ್ಲ, ಅಜ್ಜಿ ಹತ್ರ ನಾನು ಕಾಸು ಇಸ್ಕೊ ಬಂದಿರೋದು ಗೊತ್ತಾ? ನೀವ್ ಯಾರು ಮನೆಗೆ ಬರ್ತೀರಲ್ಲ, ಆಗ ಯಾರು ಹೇಳ್ಬೇಡಿ ಆ ಮಮ್ಮಿಗೆ, ಬೈದ್ ಬಿಡ್ತಾರೆ. ಆಮೇಲೆ ಅಜ್ಜಿಗೆ ಅಜ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಾದ್ರೆ ಅಜ್ಜಿನೇ ನಂಗೆ ಬೈದ್ ಬಿಡ್ತಾರೆ, ನೀನ್ ಯಾಕೆ ಹೇಳಿದೀಯ ಅಂತ. ಇನ್ನೊಂದ್ಸಲ ಕೊಡೋದಿಲ್ಲ ಕಾಸು ಅಂದ್ಬಿಡ್ತಾರೆ. ಸರಿ, ಹೋಗ್ಬೇಕಾದ್ರೆ ಅಲ್ಲಿ ಅಂಕಲ್ ಇದಾರಲ್ಲ, ಐಸ್ ಕ್ರೀಮ್ ಅಂಕಲ್, ಅವ್ರ ಹತ್ರ ಡೈರಿ ಮಿಲ್ಕ್ ತಕೊಂಡು, ಇಲ್ಲಾಂದ್ರೆ ಚಾಕೋಬಾರ್ ಐಸ್ ಕ್ರೀಮ್ ತಕೊಂಡು, ಏನಾದ್ರು ಒಂದೊಂದು ತಕೊಂಡು ಹೋಗೋಣ ತಿನ್ಕೊಂಡು. ಏನಂತೀರಾ? ಹ್ಞೂ ಸರಿ ಚಿಂಟು, ಹಂಗೆ ಮಾಡೋಣ. ಸರಿ ಚಿಂಟು, ನನಗೂ ಐಸ್ ಕ್ರೀಮ್ ಕೊಡು. ಹ್ಞೂ ಸರಿ ಕಣೆ ಪಮ್ಮಿ, ನಿಂಗೂ ಕೊಡ್ತೀನಿ. ಐಸ್ ಕ್ರೀಮ್ ತಕೊಳ್ಳೋಣ, ಡೈರಿ ಮಿಲ್ಕ್ ತಕೊಳ್ಳೋಣ? ಏ ಪಮ್ಮಿ, ಏನ್ ತಕೊಳ್ಳೋಣ? ರಾಮು, ಏನ್ ತಕೊಳ್ಳೋಣ? ಏ ಡೈರಿ ಮಿಲ್ಕ್ ತಕೊಳ್ಳೋಣ ಅಲ್ವಾ? ಏ ಬೇಡ ಬೇಡ, ಐಸ್ ಕ್ರೀಮ್ ತಕೊಳ್ಳೋಣ. ಅಯ್ಯೋ ನೋಡು, ನೀವು ಐಸ್ ಕ್ರೀಮ್ ಆದ್ರೂ ತಕೊಳ್ಳಿ, ಇಲ್ಲ ಹತ್ತು ರೂಪಾಯಿದು ಡೈರಿ ಮಿಲ್ಕ್ ಆದ್ರೂ ತಕೊಳ್ಳಿ, ನನಗೂ ಗೊತ್ತಿಲ್ಲ. ಏನಾದ್ರೂ ಒಂದ್ ತಗೋಬೇಕು ಅಷ್ಟೇ. ಅಜ್ಜಿ ಹೇಳಿರೋದು ಎಲ್ಲರಿಗೂ ಒಂದೊಂದಾಗುತ್ತೆ ಅಂತ ಕೊಟ್ಟಿದ್ದಾರೆ ದುಡ್ಡು, ಅದನ್ನ ಬ್ಯಾಗ್ ಒಳಗೆ ಇಟ್ಟಿದ್ದೀನಿ. ಏ ಬ್ಯಾಗ್ ಒಳಗೆ ಇಟ್ಟಿದ್ಯಾ? ಯಾರು ಎತ್ಕೊಬಿಟ್ರೆ? ಓ ಹೌದಲ್ವೇನು? ಅಯ್ಯೋ ಬ್ಯಾಗ್ ಅಲ್ಲೇ ಇಟ್ಟಿಟ್ಟು ಬಂದ್ಬಿಟ್ಟಿದ್ದೀನಿ ಕಣೋ, ಇದು ಎತ್ಕೊಂಡ್ ಬರ್ತೀನಿ. ಕ್ಲಾಸಲ್ಲಿ ಸುಮ್ಮನೆ ಇರೋದಿಲ್ಲ ಕಣೋ, ಎಲ್ಲ ಕಳ್ಳರು ಏನೇನೋ ಎತ್ಕೊಂಡ್ ಬಿಡ್ತಾರೆ. ಇದು ಎತ್ಕೊಂಡ್ ಬರ್ತೀನಿ ದುಡ್ಡು. ಏ ಕ್ಲಾಸು ಬೇಡ, ಬನ್ನಿ ಹೋಗೋಣ, ಅಲ್ಲಿ ಐಸ್ ಕ್ರೀಮ್ ತಕೊಂಡ್ ತಿನ್ನೋಣ. ಅದು ಕಣೋ, ಮ್ಯಾಮ್ಗೆ ಹೇಳ್ಬಿಡ್ತಾರೆ, ಮ್ಯಾಮ್ ಅಮ್ಮಂಗೆ ಹೇಳ್ಬಿಡ್ತಾರೆ ಕಣೋ, ನಿಮ್ಮ ಮಗಳು ಕ್ಲಾಸಲ್ಲಿ ಇರ್ಲಿಲ್ಲ ಅಂತ. ಇದೊಂದು ಕ್ಲಾಸ್ ಮುಗಿಸ್ಕೊಂಡು ಹೋಗೋಣ ಬಿಡಿ, ಇದೊಂದೇ ಅಲ್ವಾ ಇರೋದು? ಏ ನಾನು ಹೋಯ್ತೀನಿ, ನಾನು ಆಚೆಲ್ ಕೂತಿರ್ತೀನಿ, ನನ್ಗಾಗೋದಿಲ್ಲ. ಅಯ್ಯೋ ಮ್ಯಾಮ್ ಬರ್ತಾರೆ ಕಣೋ ಹುಡಿಕೊಂಡು, ಎಲ್ಲಿದ್ದಾರೆ ಅನ್ಬಿಟ್ಟು. ಆಮೇಲೆ ಬೇರೆ ಯಾರಾದ್ರೂ ಮ್ಯಾಮ್ ಕೇಳ್ಬಿಟ್ಟು ಹೋಗಿ ಕ್ಲಾಸ್ಗೆ ಅಂತಾರೆ. ಹೆಂಗಿದ್ರು ನಾವು ಪಿ ಟಿ ಪೀರಿಯಡ್ಗೆ ಹೋಗಿರ್ತಿಲ್ವಲ್ಲ, ಇವಾಗ ನಮ್ದು ಪಿ ಟಿ ಪೀರಿಯಡ್ ಐತೆ ಅನ್ಬೋಡೋಣ. ಹ್ಞೂ ಸರಿ ಕಣೋ, ಬನ್ನಿ ಮತ್ತೆ ಹೋಗೋಣ, ಎಲ್ಲ ಹೋಗಿ ಆಟ ಆಡೋಣ. ನಾನು ನನ್ನ ಫ್ರೆಂಡ್ಸು ಎಲ್ಲ ಕ್ಲಾಸ್ ಬಂಕ್ ಹಾಕ್ಬಿಟ್ಟು ಅಲ್ಲಿ ಒಂದು ಇದಿದೆ ನಮ್ಮ ಗೌರ್ಮೆಂಟ್ ಅಲ್ಲಿ ಕ್ಯಾಂಟೀನ್ ಇದೆ, ಅಲ್ಲಿಗೆ ಹೋಯ್ತಾ ಇದ್ದೀವಿ ಐಸ್ ಕ್ರೀಮ್ ತಿನ್ನಕ್ಕೆ. ಹ್ಞೂ ಆಮೇಲೆ ಮ್ಯಾಮ್ ಕೇಳಿದ್ರೆ ಯಾರಾದ್ರೂ ಪಿ ಟಿ ಪಿ ಟಿ ಅಂತ ಸುಳ್ಳು ಹೇಳ್ಬಿಟ್ಟು ಅಲ್ಲೇ ಕುತ್ಕೊಂತೀವಿ. ನಂಗೆ ಇಷ್ಟ ಇಲ್ಲ ಕ್ಲಾಸ್ ಕೇಳಕ್ಕೆ, ಮ್ಯಾಮ್ ಅವಾಗಲೂ ಬೈತಾ ಇರ್ತಾರೆ ಗೊತ್ತಾ? ಹಂಗೆ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.